ಎಲ್ಲ ನನ್ನ ರೈತ ಬಾಂಧವರಿಗೆ ನಮಸ್ಕಾರ. Karnataka khillar kesari YouTube ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಈ ಜಾತಿವಂತ ಬೀಜದ ಹೋರಿ ಬಂದು ಉಮರಾಣಿಯ ರಾಜ ಆಗಿರುತ್ತದೆ. ಈ ಮಾಲಕರ ಹೆಸರು ಬಂದು ತಮ್ಮರಾಯ್ ಪೀರ್ಗೌಡ್, ತಾಲೂಕಾ ಚಡಚಣ, ಜಿಲ್ಲಾ ಬಿಜಾಪುರ್ ಆಗಿರುತ್ತದೆ. ಯಾವ ಜನ್ಮದ ಪುಣ್ಯನೋ ಗೊತ್ತಿಲ್ಲ, ಈ ಜನ್ಮದಲ್ಲಿ ಎತ್ತುಗಳ ಸೇವೆ ಮಾಡಲು ಅವಕಾಶ ಸಿಕ್ಕಿದೆ. ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಹೋಗಿ Karnataka khillar kesari YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಈ ಮಾಲಕರ ನಂಬರನ್ನು ಲಾಸ್ಟ್ ಎಂಡ್ದಲ್ಲಿ ಕೊಟ್ಟಿರ್ತೀನಿ. ಈ ವಿಡಿಯೋನ ಕೊನೆವರೆಗೂ ನೋಡಿ. ನಮಸ್ಕಾರ. Karnataka khillar kesari.